ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ಕೆಲವು ಸಮಾನಾರ್ಥಕ ಪದಗಳು ಇವತ್ತು ವಿಡಿಯೋನಲ್ಲಿ ನಿಮಗೆ ಇದು ಪಟ್ಟಿ ಹೇಳಿ ಓದ್ತಾ ಇದ್ದೀನಿ. ಅದರ ಜೊತೆಗೆ ನಾನಾರ್ಥನೂ ಸಿಗುತ್ತೆ, ವಿರುದ್ಧಾರ್ಥಕನೂ ಎಲ್ಲ ಒಟ್ಟಿಗೆ ಒಂದು ಒಂದು ಅಷ್ಟೆಷ್ಟು ಅಂತ ನಾನು ಪಟ್ಟಿ ಮಾಡಿ ನಿಮಗೆ ತಿಳಿ ಹೇಳ್ಕೊಡ್ತಾ ತಿಳಿಸ್ತಾ ಇದ್ದೀನಿ. ನೀವು ಇದನ್ನು ಒಂದು ಕಡೆ ಇದನ್ನು ಬರೆದಿಟ್ಕೊಂಡು ಆರಾಮಾಗಿ ಅಭ್ಯಾಸ ಮಾಡಿ, ಮರಿಬೇಡಿ. ಪರೀಕ್ಷೆಯಲ್ಲಿ ಯಾವ ಯಾವ ಪದ ಬಂದರೂ ನೀವು ಅದನ್ನು ಉತ್ತರ ಕೊಡುವಂತಹ ಶಕ್ತಿವಂತರಾಗಿ ಉತ್ತರಿಸಬಲ್ಲೆ ಅಂತ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳಿ. ಮೊದಲನೇದು ಸಮಷ್ಟಿ ಅಂದರೆ ಸಾಮೂಹಿಕ, ಗೂಢಾಚಾರರು ಅಂದರೆ ಬೇ ಬೇಹಿನರು, ಅಶರೀರ ಅಂದರೆ ಮನ್ಮಥ, ಉನ್ಮಾದ ಅಂದರೆ ಹುಚ್ಚ ಹುಚ್ಚು, ಪನಿ ಅಂದರೆ ಹನಿ, ಕಮಟ್ ಕಮಟು ಅಂದರೆ ಜಿಡ್ಡು, ಉದ್ದಿ ಉದ್ದೀಪನ ಅಂದರೆ ಪ್ರಚೋದಿತ. ಹಾಗೆ ತಬ್ಬುದಾರ ಅಂದರೆ ಪತ್ತೇದಾರ, ವಿಳೆ ಕೊಡು ಅಂದರೆ ಸಂಕಟ, ವಿಳೆಯ ಕೊಡು ಅಂದರೆ ಸಂಕಟ, ಮೋಚಿ ಅಂದರೆ ಚಮ್ಮಾರ, ಚಮ್ಮಾರ ಅಂದರೆ ಚಪ್ಪಲಿ ಹೊಲಿಯೋನು, ಹಾಲು ಮಾರುವವನಿಗೆ ಗೌಳಿಗ ಅಂತ ಹೇಳ್ತೀವಿ, ವೀಣಾ ವೀಣೆ ಬಾರಿಸುವವನಿಗೆ ವೈಣಿಕ ಅಂತೀವಿ, ಉಲ್ಲೇಖ ಅಂದರೆ ದಾಖಲೆ, ಬಣಿ ಬಡಗಿ ಅಂದರೆ ಮರಕೆಲಸ ಮಾಡುವವನು. ಇದು ಇಷ್ಟು ಪದಗಳು ಸಮಾನಾರ್ಥಕ ಪದಗಳಾಗಿವೆ. ಇನ್ನು ಇನ್ನು ಇಲ್ಲಿ ಭಾಗೀರಥ ಅಂದರೆ ಸರ್ವ ಪ್ರಯತ್ನ, ಮೊಗರು ಅಂದರೆ ಚಿಗುರು, ಪೊಡೆ ಅಂದರೆ ಹೊಟ್ಟೆ. ನೆಕ್ಸ್ಟು ಕೈತವ ಅಂದರೆ ಕಪಟ, ನಾಡಾಡಿ ಅಂದರೆ ಸಾಮ ಸಾಮಾನ್ಯ ಅಥವಾ ಮನುಷ್ಯ ಅಂತ, ನಿಟ್ಟು ಅಂದರೆ ದಿಕ್ಕು. ಈಗ ನಾನಾರ್ಥಕಗಳು ಈ ರೀತಿ ಇವೆ. ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥಗಳು ಕೊಡೋದಕ್ಕೆ ನಾನಾರ್ಥಕಗಳು ನಾನಾರ್ಥಕ ಅಂತ ಹೇಳ್ತೀವಿ. ಪದ ಒಂದೇ ಒಂದೇ ಥರ ಇರುತ್ತೆ, ಆದರೆ ಅರ್ಥ ಮಾತ್ರ ಬೇರೆ ಬೇರೆಯಾಗಿರುತ್ತೆ. ನಾವು ಉಚ್ಚಾರಣೆ ಮಾಡುವಾಗ ಅದನ್ನು ಯಾವ ರೀತಿ ಎಲ್ಲಿ ಉಚ್ಚಾರಣೆ ಮಾಡ್ತಾ ಇದ್ದೀವಿ ಅಂತ ನೋಡಿಕೊಂಡು ಅದನ್ನು ನಾವು ಅರ್ಥೈಸ್ಕೊಳ್ಬೇಕಾಗತ್ತೆ. ಇಲ್ಲಿ ಕವಿ ಅಂತ ಇದೆ. ಮೋಡ ಕವಿಯುವುದು, ಕವಿ ಅಂದರೆ ಮೋಡ ಕವಿಯುವುದು ಅಥವಾ ಕ ಕೃತಿ ರಚನೆ ರಚನಾಕಾರರು. ಕೃತಿ ಅಂದರೆ ಸಾಹಿತ್ಯವನ್ನು, ಪದ್ಯಗಳು ಬರೀತಾನಲ್ಲ, ಪದ ಪದ್ಯ ಕವನ ಇದನ್ನು ಬರೀತಾರಲ್ಲ, ಅಂತಹವರಿಗೆ ಕೃತಿ ರಚನೆಕಾರ ಅಂತ ಹೇಳ್ತೀವಿ. ಚರಣ ಅಂದರೆ ಪಾದ, ಸಂಚಾರ ಮಾಡುವುದು ಅಂದರೆ ಪದ್ಯಗಳ ಸಾಲು. ಚರಣ ಅಂದರೆ ಪದ್ಯಗಳ ಸಾಲು ಆಗತ್ತೆ, ಪಾದ ಆಗತ್ತೆ, ಸಂಚಾರನೂ ಆಗತ್ತೆ. ಜಿಗಿ ಅಂದರೆ ನೆಗೆ ಅಂದರೆ ಹಾರು, ಜಿಗಿ ಜಿಗುಟೋದು, ಜಿಗಿ ಅಂದರೆ ಜಿಗುಟೋದು. ಆಮೇಲೆ ಟಂಕ ಅಂದರೆ ಕಲ್ಲು ಕಟ್ಟುವ ಸಾಧನೆ, ಕಲ್ಲು ಕುಟ್ಟುವ ಸಾಧನೆ ಟಂಕ ಅಂದರೆ. ಅದಕ್ಕೆ ಇನ್ನೊಂದು ಅರ್ಥ ಏನಪ್ಪ ಅಂದರೆ ಮುದ್ರಯಿಸುವ ನಾಣ್ಯ ಹೆಮ್ಮೆ, ನಾಣ್ಯ ಹೆಮ್ಮೆ. ಇದಕ್ಕೆ ಮುದ್ರಣ ಅಂತೀವಲ್ವ, ಮುದ್ರಯಿಸುವ ನಾಣ್ಯ ಹೆಮ್ಮೆ. ಆಮೇಲೆ ಚರಣಿ, ತರಣಿ ಅಂದರೆ ಗಿಣಿ, ದೋಣಿ ಮತ್ತು ಸೂರ್ಯ. ಇಷ್ಟು ನಾನಾರ್ಥಕ ಪದಗಳು. ನೆಕ್ಸ್ಟು ವಿರುದ್ಧಾರ್ಥಕ ಪದಗಳು, ನುಡಿಗಳು ಈ ರೀತಿ ಇವೆ. ಔಚಿತ್ಯ ಅಂದರೆ ಅನೌಚಿತ್ಯ ವಿರುದ್ಧ, ಒಡೆತನ ಅಂದರೆ ಆಳ್ತನ, ಔದಾರ್ಯ ಅಂದರೆ ಅನಾ ಅನೌದಾರ್ಯ, ಅನುಪಮ ಅಂದರೆ ಉಪಮ, ಎದೆಗಾರ ಅಂದರೆ ಭಯಸ್ಥ, ಉಪಮೆ ಅಂದರೆ ಅನುಪಮೆ ವಿರುದ್ಧ, ಓಲೈಸು ಅಂದರೆ ಪೀಡಿಸು ವಿರುದ್ಧ. ನೆಕ್ಸ್ಟು ಛೇದ ಅಂದರೆ ನಿಶ್ಛೇದ. ತತ್ಯಂ ತತ್ಯಂಶ ಅಂದರೆ ವಿತ್ಯ ಮಿಥ್ಯ ಮಿಥ್ಯಂಶ, ಅದಕ್ಕೆ ವಿರುದ್ಧ. ನಲ್ನುಡಿ ಅಂದರೆ ಕೀಳ್ನುಡಿ. ಪರಿಜ್ಞಾನ ಅಂದರೆ ಅವಜ್ಞ ಅವಜ್ಞಾನ. ಪ್ರಶ್ನಾರ್ಥಕ ಅಂದರೆ ಅದಕ್ಕೆ ವಿರುದ್ಧ ಪ್ರಶ್ನಾತೀತ. ನೆಕ್ಸ್ಟು ಪ್ರಜ್ಞೆ ಅಂದರೆ ಅದಕ್ಕೆ ವಿರುದ್ಧ ಸುಶಿ ಸುಷಿಪ್ತಿ ಅಂತ. ಅಂದರೆ ಬಾಲಿಶ ಅಂದರೆ ಅದಕ್ಕೆ ವಿರುದ್ಧ ಗಾಂಭೀರ್ಯ. ಇಷ್ಟು ವಿರುದ್ಧ ಪದಗಳು. ನೆಕ್ಸ್ಟು ಇನ್ನು ಕೆಲವು ವಿರುದ್ಧ ಪದಗಳು ಈ ರೀತಿ ಇವೆ. ಅಮೃತ ಅದಕ್ಕೆ ವಿರುದ್ಧ ವಿಷ. ಅಮೂಲ್ಯ ಅಂದರೆ ಅನಿಷ್ಕ ಅನಿಕೃಷ್ಟ. ಅರ್ಥ ಅಂದರೆ ಅನರ್ಥ. ಇಂಚರ ಅಂದರೆ ಕರ್ಕಶ. ಟೊಲ್ಲು ಅಂದರೆ ಗಟ್ಟಿ. ತಜ್ಞ ಅಂದರೆ ಅಜ್ಞ. ಸುಕೃತಿ ಅಂದರೆ ವಿಕೃತಿ. ವ್ಯಕ್ತ ಅಂದರೆ ಅವ್ಯಕ್ತ. ತ್ಯಾಗ ಅಂದರೆ ಭೋಗ. ತಮಾಷೆ ಅಂದರೆ ಗಂಭೀರ. ದೈತ ಅಂದರೆ ಸಣ್ಣ. ಘನ ಅಂದರೆ ದ್ರವ. ಆರೋಹಣ ಅಂದರೆ ಅವರ ಅವರೋಹಣ ಅಂತ ಇದೆ, ಇಲ್ಲಿ ಬರ್ದಿಲ್ಲ, ನೀವು ಬರ್ಕೊಳ್ಳಿ ಅಲ್ಲಿ ಅವರೋಹಣ. ರಫ್ತು ಅಂದರೆ ಆಮದು. ಗಮ್ಯ ಅಂದರೆ ಅಗಮ್ಯ. ಪ್ರಧಾನ ಅಂದರೆ ಗೌಣ. ನಮ್ರ ಅಂದರೆ ಧೂರ್ತ. ನೆಕ್ಸ್ಟು ಇನ್ನು ಕೆಲವು ಈ ರೀತಿ ಈ ರೀತಿ ಬರೆದಿದ್ದಾರೆ. ಉಗ್ರ ಅಂದರೆ ಶಾಂತ, ಅದಕ್ಕೆ ವಿರುದ್ಧ. ಪ್ರಜ್ಞೆ ಅಂದರೆ ವಿರುದ್ಧ ಮೂರ್ಛೆ. ವೇಯ ಅಂದರೆ ಅದಕ್ಕೆ ವಿರುದ್ಧ ಆಯ. ಪ್ರಸಿದ್ಧ ಅಂದರೆ ಕು ಕುಖ್ಯ. ಅಭಿ ಅಭಿಷಿಕ್ತ ಅಂದರೆ ಅನಭಿಕ್ಷತ ಅಂತ. ಪಂಡಿತ ಅಂದರೆ ಪಾಮರ. ವ್ಯಕ್ತ ಅಂದರೆ ಅವ್ಯಕ್ತ. ಪ್ರತ್ಯಕ್ಷ ಅಂದರೆ ಅಪ್ರತ್ಯಕ್ಷ. ಸಭ್ಯ ಅಂದರೆ ಅಸಭ್ಯ. ಸ್ವಾ ಸಾತ್ವಿಕ ಅಂದರೆ ಅಸಾತ್ವಿಕ, ಸು ಸುಪ್ರಸಿದ್ಧ ಅಂದರೆ ಅಪ್ರಸಿದ್ಧ, ಸಂತುಷ್ಟಿ ಅಂದರೆ ಅಸಂತುಷ್ಟಿ, ಗುಣ ಅಂದರೆ ನಿರ್ಗುಣ, ದಾನವ ಅಂದರೆ ಸುರ, ಕೇಡು ಅಂದರೆ ಒಳಿತು, ಹಿಗ್ಗು ಅಂದರೆ ಕುಗ್ಗು ಕಗ್ಗು, ಸಂಧೆ ಅಂದರೆ ಉಷೆ, ಸಂಧ್ಯೆ ಅಂದರೆ ಉಷೆ. ಇಷ್ಟು ವಿರುದ್ಧಾರ್ಥಕ ಪದಗಳು. ಇನ್ನು ಕೆಲವು ವಿ ವಿರುದ್ಧಾರ್ಥಕ ಪದಗಳು ಈ ರೀತಿ ಇದೆ. ಲಜ್ಜೆ ಅಂದರೆ ನಿರ್ಲಜ್ಜೆ ವಿರುದ್ಧ, ವ್ಯಾಕುಲ ಅಂದರೆ ಅವ್ಯಾಕುಲ, ವಿಕಸಿತ ಅಂದರೆ ಸಂಕುಚಿತ, ವ್ಯಾಪ್ ವೈಫಲ್ಯ ಅಂದರೆ ಸಾಫಲ್ಯ, ವಿಶಿಷ್ಟ ಅಂದರೆ ಸಾಮಾನ್ಯ, ಸುದಿನ ಅಂದರೆ ದುರ್ದಿನ, ನಿಶ್ಚೇತನ ಅಂದರೆ ಅಚೇತನ, ಅವಸ್ಥೆ ಅಂದರೆ ದುರವಸ್ಥೆ, ದುರ್ಬಲ ಅಂದರೆ ಪ್ರಬಲ. ನೆಕ್ಸ್ಟು ಊರ್ಜಿತ ಅಂದರೆ ಅನೂರ್ಜಿತ, ದುಭಿಕ್ಷೆ ಅಂದರೆ ಸುಭಿಕ್ಷೆ, ತಿಥಿ ಅಂದರೆ ಜಯ ಜಯಂತಿ, ಕರ್ಕಶ ಅಂದರೆ ಇಂಪು, ಸೃಷ್ಟಿ ಅಂದರೆ ಲಯ, ದಂತ ಅಂದರೆ ನಿರ್ದಂತ, ಸಂಧಿ ಅಂದರೆ ಸಮರ. ಇಷ್ಟು ಇವತ್ತಿನ ವಿರುದ್ಧಾರ್ಥಕ ಪದಗಳು. ಮುಂದಿನ ಒಂದು ವಿಡಿಯೋನಲ್ಲಿ ನಿಮಗೆ ಮುಂದೆ ಬೇರೆ ಇದಕ್ಕೆ ಉತ್ತರಗಳನ್ನು ಪಟ್ಟಿ ಮಾಡಿ ಅದಕ್ಕೆ ನಿಮಗೆ ತಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ನೀವು ಸರಿಯಾಗಿ ನೆನಪಿಟ್ಕೊಂಡು ಒಂದು ಸರಿಯಾದ ಪರಿ ಪ್ರಶ್ನೆಗಳಿಗೆ ಉತ್ತರವನ್ನು ನಿಮ್ಮ ಪರೀಕ್ಷೆಯಲ್ಲಿ ಕೊಡಿ ಅಂತ ಹೇಳ್ತಾ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳು.